ಸರಿ ಸರ್.
ಕರ್ನಾಟಕದ ಎಲ್ಲ ವಿಧ್ಯಾರ್ಥಿಗಳಿಗೆ ನಮಸ್ಕಾರ. ಹದಿನೆಂಟು ಹತ್ತೊಂಬತ್ತು ಸಿ ಇ ಟಿ ಇದೆ. ನಿಮ್ಮ ಭವಿಷ್ಯ, ನಿಮ್ಮ ಬದುಕು, ನಿಮ್ಮ ಎರಡು ವರ್ಷಗಳ ಪರಿಶ್ರಮ, ನಿಮ್ಮ ತಂದೆಯ ತ್ಯಾಗ, ಅಮ್ಮನ ಕನಸು ಎಲ್ಲ ನನಸಾಗೋ ಆ ಎರಡು ದಿನಗಳು. ಬಯಾಲಜಿ, ಮ್ಯಾಥಮೆಟಿಕ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ ಪರೀಕ್ಷೆ ಬರೆಯುವಾಗ ಸಿ ಇ ಟಿಯಲ್ಲಿ ನೆನಪಿರಲಿ, ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಎಲ್ಲ ಪ್ರಶ್ನೆಗಳನ್ನೂ ಅಟೆಂಡ್ ಮಾಡಿ, ಧೈರ್ಯವಾಗಿ ಅಟೆಂಡ್ ಮಾಡಿ. ಕ್ವಶನ್ ಓದುವಾಗ ಏನಾದರೂ ಪ್ಯಾನಿಕ್ ಆದರೆ ಅಂಜಕ್ಕೆ ಹೋಗಬೇಡಿ. ನೀವು ಪ್ಯಾನಿಕ್ ಆಗಿ ಒಂದು ಎರಡೋ ಮಾರ್ಕ್ಸ್ ಕಡಿಮೆ ಬಂದು ಸೀಟ್ ಮಿಸ್ ಆದರೆ ನಾಳೆ ಈ ಸೀಟ್ಗೋಸ್ಕರ ನಿಮ್ಮ ತಂದೆ ಪಟ್ಟಿರೋ ಕಷ್ಟ, ಅಮ್ಮ ಕಂಡಿರೋ ಕನಸು ಎಲ್ಲ ವ್ಯರ್ಥ ಆಗುತ್ತೆ. ಅಲ್ಲೆಲ್ಲಾದರೂ ನಿನಗೆ ಭಯ ಆಯಿತು ಅಂದರೆ ಆತಂಕ ಪಡಬೇಡ. ನಿಮ್ಮಪ್ಪ ಮಾಡಿರೋ ತ್ಯಾಗ, ನೀನು ಆಚೆ ಬಂದು ಸಖತ್ತಾಗಿ ಬರ್ದಿದ್ದೀನಿ ಡ್ಯಾಡಿ ಅಂತ ಮಾತು ಕೇಳೋದಕ್ಕೆ ಅಲ್ಲಿ ಬಿಸಿಲಲ್ಲಿ ನಿಮ್ಮಪ್ಪ ಆಚೆ ನಿಂತಿರ್ತಾರೆ. ಇದಕ್ಕೆಲ್ಲದಕ್ಕೂ ಉತ್ತರ ಸಿಗಬೇಕು. ಕಷ್ಟಪಟ್ಟು ಓದಿದ್ದೀರಾ, ನೀವು ಗೆದ್ದೇ ಗೆಲ್ತೀರಾ. ಕರ್ನಾಟಕದ ಎಲ್ಲ ವಿಧ್ಯಾರ್ಥಿಗಳಿಗೆ ಆಲ್ the best. ಧೈರ್ಯವಾಗಿರಿ, ಗೆದ್ದೇ ಗೆಲ್ತೀರಾ.